टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮನೆಗಳಲ್ಲಿ ಅತ್ತೆ ಸೊಸೆ ನಡುವೆ ಭಿನ್ನಾಭಿಪ್ರಾಯ ಅನ್ನೋದು ಇತ್ತೀಚೆಗೆ ಕಾಮನ್ ಆಗ್ಬಿಟ್ಟಿದೆ. ಆದ್ರೆ ಬೆಂಗಳೂರಿನಲ್ಲಿ ವೈದ್ಯರೊಬ್ಬರಿಗೆ ಬಂದಿರುವಂತಹ ಒಂದು ಸಂದೇಶ ಈಗ ಎಲ್ರಿಗೂ ಕೂಡ ಒಂದು ರೀತಿಯಾದಂತಹ ಒಂದು ಶಾಕಿಂಗ್ ವಿಚಾರ ಆಗಿದೆ. ಸದ್ಯಕ್ಕೆ ಆ ಬೆಂಗಳೂರಿನ ಆ ವೈದ್ಯರೇನಿದ್ದಾರೆ ಅಂದ್ರೆ ಡಾಕ್ಟರ್ ಸುನೀಲ್ ಅವ್ರಿಗೆ ಈ ಸಂದೇಶ ಬಂದಿರುವಂತದ್ದು. ಸದ್ಯಕ್ಕೆ TV9 ಜೊತೆ ಸುನೀಲ್ ಅವರೇ ಇದ್ದಾರೆ, ಅವರೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಗೊಂದು ಮೆಸೇಜ್ ಬಂದಿದೆ, ಯಾರೋ ಒಬ್ರು ನಾನು ಸೊಸೆ ಅಂತ ಹೇಳಿ ಮಾತಾಡ್ಕೊಂಡು, ಏನ್ ವಿಚಾರ ಇದೆ, ಅದ್ರಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿತ್ತು ಅಂತ ಹೇಳಿ?
ದಿನಾಂಕ 17/2/2024 ಮಧ್ಯಾಹ್ನ 2 ಗಂಟೆಗೆ ಒಂದು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಬರುತ್ತೆ. ನಾನು ಹಾಯ್ ಅಂತ ವಾಪಸ್ ಕಳಿಸ್ತೀನಿ. ನೀವು ಯಾರು ಅಂತ ಕೇಳ್ತೀನಿ. ಕನ್ನಡದಲ್ಲೇ ಮಾಡಿ ಅಂತಾರೆ. ಕನ್ನಡದಲ್ಲೇ ಟೆಕ್ಸ್ಟ್ ಮಾಡ್ತೀನಿ. ಯಾರು ಅಂತ ಕೇಳಿದರೆ ನನ್ನ ಹೆಸರು ಸಹನಾ ಅಂತ ಹೇಳ್ತಾರೆ. ಯಾವ ಊರು ಅಂತ ಕೇಳ್ತೀನಿ, ಬೆಂಗಳೂರು ಅಂತ ಹೇಳ್ತಾರೆ. ಏನಾಗಬೇಕಾಗಿತ್ತು, ಏನಾದರೂ ಆರೋಗ್ಯ ಸಮಸ್ಯೆ ಇದೆಯಾ ಅಂತ ನಾನು ಕೇಳ್ತೀನಿ. ಅವರು ಇಲ್ಲ, ಒಂದು ಹೇಳಬೇಕಾಗಿದೆ, ನೀವು ಬೈತೀರಾ ಅಂತ ಹೇಳ್ತಾರೆ. ನಾನು ಏನು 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 ಅಂತ ಹೇಳಿ ಅಂತ ಹೇಳ್ತೀನಿ. ಅವರು ಇಲ್ಲ, ನಮ್ಮ ಅತ್ತೆ ಸಾಯಿಸೋದಕ್ಕೆ 2 ಮಾತ್ರೆ ಬರೆದು ಕೊಡಿ ಅಂತಾರೆ. ನಾನಂತೆ ಇದು ತುಂಬ ನೀಚ ಕೆಲಸ, ಇಂಥದ್ದು ನಾವು ಮಾಡಲ್ಲ, ಜನರ ಪ್ರಾಣ ಉಳಿಸೋ ಕೆಲಸನ ಮಾಡ್ತಾಯಿದ್ದೀವಿ. ಹಾಗಾಗಿ ನೀವು ನಂಬರ್ನ ನನ್ನ ಸೋಷಿಯಲ್ ಮೀಡಿಯಲ್ಲಿ ಅವೈಲೇಬಲ್ ಇರೋದ್ರಿಂದ ನಂಬರ್ ತೊಗೊಂಡು ಈ ಥರ ದುರುಪಯೋಗ ಮಾಡೋದು ತಪ್ಪಾಗುತ್ತೆ ಅಂತ ಹೇಳ್ತೀನಿ. ಅವರು ಮತ್ತೆ ದಯವಿಟ್ಟು ಪ್ಲೀಸ್ ಮೆಸೇಜ್ ಮಾಡಿ ಅಂತಾರೆ. ನಿಜವಾಗ್ಲೂ ಶಾಕ್ ಆಗಿ ನಾನು ಇರ್ತೀನಿ. ಮತ್ತೆ ತಿರ್ಗಾ ಪದೇ ಪದೇ ಮೆಸೇಜಸ್ ಮಾಡ್ತಾರೆ. ಇದು ನಡೀತಾ ಇರುತ್ತೆ ಕನ್ವರ್ಸೇಷನ್. ಅದನ್ನು ಮಧ್ಯಾಹ್ನ ನಾನು 2 ಗಂಟೆ 15 ನಿಮಿಷಕ್ಕೆ ಸಂಜಯ್ ನಗರ ಪೊಲೀಸ್ ಸ್ಟೇಷನ್ ಹೋಗಿ Complaint ನ ಕೊಡ್ತೀನಿ. ಪೊಲೀಸರಿಗೆ Complaint ತಕ್ಷಣ ಆ್ಯಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದುವರೆಗೆ ಏನೂ ಆ್ಯಕ್ಷನ್ ಮಾಡಿಲ್ಲ, ಮಾಡ್ತಾರಂತ ನೋಡಬೇಕು.
ಆ ಸಂದೇಶ ಕಳಿಸಿದವರು ಸಹನಾ ಅಂತ ಹೇಳಿದ್ರೆ, ಆ ಸಹನಾ ಅವ್ರನ್ನ ನೀವು ಯಾವತ್ತಾದ್ರೂ ನೋಡಿದ್ರ? ಆ DPಲಿ ಏನಾದ್ರು ಅವ್ರ ಫೋಟೋ ಏನಾದ್ರು ಇತ್ತಾ ಅಂತ?
ಇಲ್ಲ, ವಾಟ್ಸಪ್ DPಯಲ್ಲಿ ಅವ್ರ ಫೋಟೋ ಇಲ್ಲ. ನಾನು ಸಾಮಾಜಿಕ ಕೆಲಸ ಮಾಡ್ತಾ ಇದ್ದೀನಿ, ನನಗೊಂದಿಷ್ಟು ಶತ್ರುಗಳು ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಭ್ರಷ್ಟಾಚಾರದ ಬಗ್ಗೆ ಮತ್ತು ಸಾಮಾಜಿಕ ಹೋರಾಟಗಳನ್ನ ಮಾಡುವಾಗ ಸಾಕಷ್ಟು ತೊಂದರೆಗಳು ಇದೆ.
ಓಕೆ,
ಸಾಕಷ್ಟು ಜನ ನಮ್ಮನ್ನು ಟ್ರ್ಯಾಪ್ ಮಾಡೋ ಉದ್ದೇಶನ ಇರ್ಬೋದಾ ಅಥವಾ ನಿಜ
ಅಲ್ಲ, ಆ ಸಹನಾ ಅನ್ನೋರು ಹೇಳೋದಲ್ಲ, ಅವ್ರನ್ನ ಯಾವತ್ತಾದ್ರೂ ನೋಡಿದಿರಾ, ಅವ್ರ ಜೊತೆ ಮಾತಾಡಿದ್ರೆ? ಯಾಕಂದ್ರೆ ಸಂದೇಶ ನೋಡಿದ್ರೆ ನಿಮ್ಗೆ ತುಂಬಾ ಫೆಮಿಲಿಯರ್ ಆಗಿ ಮಾತಾಡಿದಾರಲ್ಲ, ಆ ಸಹನಾ ಅನ್ನೋರು ಯಾರಾದ್ರೂ ನಿಮ್ಗೆ ಗೊತ್ತಿದಾರ?
ಇಲ್ಲ. ನನಗೆ ಯಾವ ಫ್ಯಾಮಿಲಿಯರು ಇಲ್ಲ ಅವರು. ನಾನು ಯಾವತ್ತೂ ನೋಡೇ ಇಲ್ಲ ಅವ್ರನ್ನ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೀಡಿಯಾದವರು ಅದು ನನ್ನ ಪೋಸ್ಟನ್ನ ಆಕ್ಸಿಜನ್ ಕಾನ್ಸಂಟ್ರೇಷನ್ ಮಿಷಿನ್ ಬೇಕಂತ ಅನ್ನೋದ್ರಲ್ಲಿ ಅದರಲ್ಲಿ ನಂಬರ್ ಹಾಕಿದ್ರು. ಅಲ್ಲಿಂದ ಪಿಕ್ ಮಾಡಿ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರೋಂಥದ್ದು. ಯಾವುದು ಫ್ಯಾಮಿಲಿಯರು ಅಥವಾ ಯಾವುದು ಆ ಕ್ಲೋಸ್ನೆಸ್ ಬಾಂಡಿಂಗ್ ಇರುವಂಥ ಯಾವುದೇ ಕಾಂಟ್ಯಾಕ್ಟ್ಸ್ ಇಲ್ಲ.
ಸುಮಾರು ಎಷ್ಟು ಸಮಯ ಈ ಕಾನ್ವರ್ಸೇಷನ್ ನಡೆದಿದೆ? ಪದೇ ಪದೇ ಮತ್ತೆ ಏನಾದ್ರು ರಿಪೀಟ್ ಆಯ್ತು?
5 ನಿಮಿಷ ಕನ್ವರ್ಸೇಷನ್ ಇದೆ ಅಷ್ಟೇ.
ಓಕೆ,
2ರಿಂದ 2 ಗಂಟೆ 5 ನಿಮಿಷ 8 ನಿಮಿಷದವರೆಗೆ ಇದೆ ಕನ್ವರ್ಸೇಷನ್.
ಮತ್ತೆ ಯಾಕೆ ಏನಾದ್ರು ನಿಮ್ಮನ್ನ ಮತ್ತೆ ಮೆಸೇಜ್ ಮಾಡುವಂಥದ್ದು ಅಥವಾ ಕಾಲ್ ಮಾಡೋದು ಅಥವಾ?
ಮತ್ತೆ ಕಾಲ್ ಮಾಡಿ ನನ್ನನ್ನು ಬಿಟ್ಬಿಡಿ ಸರ್, ಸಾರಿ ಅಂತ ಕೇಳಿದರು. ನಾನು ಅಂದೆ, ಬಟ್ ತಲೆಯಲ್ಲಿ ಇರುವಂಥದ್ದು ಕಂಪ್ಲೀಟ್ ಆಗಿ ಮಾತ್ರೆ ಕೊಡಿ ಮಾತ್ರೆ ಕೊಡಿ ಅಂತ ಮೆಸೇಜ್ ಮಾಡಿದ್ದಿದೆ.
ಅಲ್ಲ, ನೀವು ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಯಾಕೆ ಈ ತರ ಮಾಡ್ತಾ ಇದ್ರೆ, ಏನ್ ಉದ್ದೇಶ ಅಂತ?
ಅದೇ ಕೇಳಿದೆ ನಾನು, ಏನು ಉದ್ದೇಶಕ್ಕೆ ನಮ್ಮ ಮತ್ತೆ ಹಿಂಸೆ ಕೊಡ್ತಾರೆ, ಆ ಹಿಂಸೆ ಕೊಡೋದ್ರಿಂದ ನಾನು ಅವ್ರನ್ನ ಸಾಯಿಸ್ಬೇಕು, ಅದಕ್ಕೆ ಪ್ಲೀಸ್ ದಯವಿಟ್ಟು 2 ಮಾತ್ರೆ ಕೊಡಿ ಅಂತ ಅವ್ರದ್ದು ಅಷ್ಟೇ ಅದು ಇರುವಂಥದ್ದು.
ಸರ್, ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಸುಮಾರು ಜನ ವೈದ್ಯರಿದ್ದಾರೆ, ಆದ್ರೆ ಡಾಕ್ಟರ್ ಸುನೀಲ್ ಅವರೇ ಯಾಕೆ ಅಂತ ಹೇಳಿ ಸರ್?
ಇಲ್ಲ, ನಾನು ಆಲ್ಮೋಸ್ಟ್ ಇಡೀ ದೇಶದಲ್ಲೇ ಫೇಮಸ್. ಆಲ್ಮೋಸ್ಟ್ ಎಲ್ಲ ಮೀಡಿಯಾ ಚಾನಲ್ಸ್ ನಾನು ಸ್ಟೋರಿ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲ ಆಲ್ಮೋಸ್ಟ್ ನನ್ನ ಎಲ್ಲ ವಿಡಿಯೋಸ್ ವೈರಲ್ ಆಗ್ತವೆ. ಸತ್ಯದ ವಿಚಾರವಾಗಿ ಆರೋಗ್ಯ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ. ನನ್ನ ನಂಬರ್ ಅವೈಲಬಲ್ ಇದೆ. ಬಟ್ ನಾನು ಈ ಥರ ಭ್ರಷ್ಟರನ್ನ ಅಥವಾ ಕಳ್ಳರನ್ನ ಕಳ್ಳ ಭ್ರಷ್ಟಾಚಾರನ ಎಕ್ಸ್ಪೋಸ್ ಮಾಡೋದ್ರಿಂದ ಯಾರಾದರೂ ನನ್ನನ್ನೇ ಟ್ರ್ಯಾಪ್ ಮಾಡೋದಕ್ಕೆ ಏನಾದರೂ ಪ್ಲಾನ್ ಮಾಡಿದ್ರ ಅನ್ನೋದು ನಂಗೆ ಒಂದು ಎಂಗಲಲ್ಲಿ.
ಯಾರ ಮೇಲಾದ್ರೂ ನಿಮ್ಗೆ ಅನುಮಾನ ಇದೆಯಾ ಅಂತ ಹೇಳಿ ಸರ್? ಯಾಕಂದ್ರೆ ನೀವು ಇಷ್ಟು ನೀಟಾಗಿ ಮೇಲೆ ಯಾರು ನಮ್ಮನ್ನ ಟ್ರಾಪ್ ಮಾಡೋದಕ್ಕೆ ಮಾಡಿದಾರಾ ಅಂತ ಹೇಳಿ ಅನುಮಾನ ಇದೆ ಅಂತಾರೆ, ಯಾರಾದ್ರೂ ಇದ್ದಾರಾ?
ನನಗೆ ಇಂಡಿವಿಜುವಲ್ ಆಗಿ ಅಂತ ಯಾರಿಲ್ಲ. ಆಲ್ಮೋಸ್ಟ್ ನಾವು ಎಲ್ಲರನ್ನೂ ಶತ್ರುಗಳನ್ನ ಕಟ್ಕೊಂಡಿರೋದ್ರಿಂದ ಬಹಳಷ್ಟು ಜನಕ್ಕೆ ಇದ್ರ ಮೇಲೆ ದುರುದ್ದೇಶ ಇರ್ಬೋದಾ ಅಂತ ಒಂದು ಆ್ಯಂಗಲ್ ಇಂದ ನೋಡ್ತಾ ಇದೀನಿ ಹೊರತಾಗಿ ಪರ್ಟಿಕ್ಯುಲರ್ ಆಗಿ ಯಾರು ಈ ಥರದನ್ನ ಅಂತ ನನ್ಗೆ ಗೊತ್ತಿಲ್ಲ ಯಾರು.
ಈ ಹಿಂದೆ ಕೂಡ ನೀವು ಬಿಜೆಪಿಯಿಂದ, ಸಾರಿ, ಬಿಜಾಪುರದಲ್ಲಿ MLA candidate ಆಗಿ ಕೂಡ ನೀವು ಒಂದು ಕಂಟೆಸ್ಟ್ ಮಾಡಿದ್ರಿ. ಸೊ ಆ ವಿಚಾರವಾಗಿ ಏನಾದ್ರು ಇಲ್ಲೇನಾದ್ರೂ ಆಗಿದೆ ಅಂತ ಏನಾದ್ರು?
ಇಲ್ಲ, ಪೊಲಿಟಿಕಲ್ ಆಂಗಲ್ ಅಲ್ಲಿ ಮತ್ತೆ ನಾನು ಆಕ್ಟಿವಿಸಮ್ ಆಂಗಲ್ ನೋಡಿದಾಗ ಆಕ್ಟಿವಿಸಮ್ ಆಂಗಲ್ ಅಲ್ಲಿ ಯಾರಾದ್ರೂ ಮಾಡಿರ್ಬಹುದು ಅಂತ ಸಂಶಯ ಇದೆ. ಬಟ್ ಪರ್ಟಿಕ್ಯುಲರ್ ಆಗಿ ಇಂಥ ವ್ಯಕ್ತಿಗಳಂತ ಏನಿಲ್ಲ, ಬಟ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸನ್ನ ನೀವು Complaint ಕೊಟ್ಟಿದ್ದೀರಾ, ಫರ್ದರ್ ಯಾವ ರೀತಿ ನೀವು ಮೂವ್ ಮಾಡ್ತೀರಾ ಅಂತ ಹೇಳಿ ಸರ್?
ಈಗ ಅದೇ ಪೊಲೀಸ್ ಇವಾಗ ಬೆಳಗ್ಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು, ನಾವು ಅವ್ರನ್ನ ಟ್ರ್ಯಾಕ್ ಮಾಡ್ತಾ ಇದೀವಿ, ಟ್ರೇಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಇದಕ್ಕೆ ಮುಂಚೆನೂ ನನಗೆ ಒಂದು ಕಾಲ್ ಬಂದಿತ್ತು, ಧಮಕಿ ಕಾಲ್ ಬಂದಿತ್ತು. ಅದಕ್ಕೋಸ್ಕರ ಅದನ್ನು Sanjay Nagar police station complaint, local number ಇಲ್ಲ, ಚಾಮರಾಜನಗರದಿಂದ ನಂಬರಿಂದ ಪೊಲೀಸ್ ಸ್ಟೇಷನ್ ಚಾಮರಾಜನಗರದಿಂದ ಕಾಲ್ ಮಾಡಿದ್ರು.
ಅದು local number ಇಂದ?
ಆವಾಗ ಗೊತ್ತಾಯ್ತು ಅವನೊಬ್ಬ ಕುಡುಕ, ಆ ಥರ ಈ ಥರ ಯಾರಾದ್ರೂ ಫೇಮಸ್ ಇರ್ತಾರ ಅವ್ರಿಗೆ ಬೈಯುವಂಥದ್ದು ಚಾಳಿ ಅಂತ ಹೇಳಿದ್ರು. ಬಟ್ ಅದ್ರ ಮೇಲೆ ಪೊಲೀಸರು ಆಕ್ಷನ್ ಮಾಡಿದ್ರು.
ಈಗ ಈ ನಂಬರ್ ಯಾವ ಊರು ಏನು ಅಂತ ಹೇಳಿ?
ಇದು ಯಾವ ಊರಂತ ಗೊತ್ತಿಲ್ಲ, ಬೆಂಗಳೂರು ಅಂತ ಹೇಳಿದ್ದಾರೆ ಅಷ್ಟೇ.
ಸರಿ ಸರಿ, thank you.
Okay okay okay.
ಇದಿಷ್ಟು ವೈದ್ಯ ಸುನೀಲ್ ಅವರ ಮಾತು. ಎಲ್ಲೋ ಒಂದು ಕಡೆ ಈ ರೀತಿಯಾದಂತಹ ಒಂದು ಮೆಸೇಜ್ ನನಗೂ ಕೂಡ ಶಾಕಿಂಗ್ ತಂದಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಇದನ್ನ ನನ್ನ ಟ್ರಾಪ್ ಮಾಡ್ಲಿಕ್ಕೆ ಬಳಸಿದಾರ ಅನ್ನುವಂತ ಅನುಮಾನ ಕೂಡ ಇದೆ ಅನ್ನುವಂತಹ ಮಾತುಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಜಗದೀಶ್, TV9 Bengaluru.